ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಈ ದಿವಸ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಂತಹ ಡಿ ದೇವರಾಜ್ ಸರೋ ಅವರ ನೂರ ಒಂಬತ್ತನೇ ಜಯಂತಿ ಹಾಗೂ ಬ್ರಹ್ಮ ನಾರಾಯಣ ಗುರು ಅವರ ನೂರ ಎಪ್ಪತ್ತನೇ ಜಯಂತಿ ಈ ಇಬ್ಬರು ಮಹನೀಯರ ಜಯಂತಿಯ ಶುಭಾಶಯಗಳನ್ನು ನಾನು ನಿಮಗೆ ಸಲ್ಲಿಸೋದ್ರ ಮೂಲಕ ಮೊದಲನೇದಾಗಿ ಬ್ರಹ್ಮ ನಾರಾಯಣ ಗುರುಜಿಯವರು ಇವ್ರು ನಮ್ಮ ಸ್ನೇಹಿತರು ಅಥವಾ ನಮ್ಮ ಮುಖಂಡರುಗಳು ಹೇಳಿದ ಹಾಗೆ ಉಪನ್ಯಾಸಕರು ಹೇಳಿದ ಹಾಗೆ ಅವರು ಮೂಲತಃ ಕೇರಳ ರಾಜ್ಯದಲ್ಲಿ ಹುಟ್ಟಿ ಅಲ್ಲಿ ಜಾತಿ ವ್ಯವಸ್ಥೆ ಇರ್ಬೋದು ಪಾರದರ್ಶಕತೆ ವ್ಯವಸ್ಥೆ ಇರ್ಬೋದು ಅದು ಮತ್ತೆ ಇನ್ನು ಇತರ ಯಾವುದೇ ಶೋಷಣಾತ್ಮಕ ವ್ಯವಸ್ಥೆಗಳಿರ್ಬೋದು ಅಂತಹ ವ್ಯವಸ್ಥೆಯ ವಿರುದ್ಧ ದಿಟ್ಟ ಹೆಜ್ಜೆ ಇಟ್ಟು ಇಚ್ಛಾಶಕ್ತಿಯಿಂದ ಪ್ರತಿಯೊಬ್ಬರಿಗೂ ಸಾಮಾಜಿಕ ಕಳಕಳಿ ತಂದಂತಹ ಮಹಾನ್ ವ್ಯಕ್ತಿ ಬ್ರಹ್ಮಗುರು ನಾರಾಯಣ ಸ್ವಾಮಿ ನಾರಾಯಣ ಗುರು ಅಂತಹ ಮಹನೀಯರು ಒಬ್ಬ ವ್ಯಕ್ತಿ ಒಂದು ಕುಟುಂಬಕ್ಕೆ ಒಂದು ವರ್ಗಕ್ಕೆ ಸೀಮಿತವಾಗದೆ ಇಡೀ ಸಾಮಾಜಿಕ ನ್ಯಾಯ ಪರಿಕಲ್ಪನೆ ದೃಷ್ಟಿನಲ್ಲಿ ಎಲ್ಲರಿಗೂ ಶೋಷಿತ ವರ್ಗದವರಿಂದ ಮೇಲ್ಪಟ್ಟು ಮೇಲ್ಪಟ್ಟು ವರ್ಗಕ್ಕೆ ಬರಬೇಕು ಸಾಮಾಜಿಕ ಕನಸುಗಳನ್ನು ಕಂಡು ಅದನ್ನ ಈಡೇರಿಸಬೇಕು ಪ್ರತಿಯೊಬ್ಬರು ಕನಸುಗಳನ್ನು ಕಂಡಿದ್ದನ್ನು ಈಡೇರಿಸಬೇಕು ಅನ್ನೋ ಕಾರಣ ಅಲ್ಲ ಆಗ ಲಹರಿಯಿಂದ ತಮ್ಮ ವಾದಗಳನ್ನು ಮಂಡಿಸಿ ಚೈತನ್ಯಶೀಲ ಮನೋಭಾವದಿಂದ ಚಿಂತನೆಗಳನ್ನು ರೂಪಿಸಿ ಸಮಾಜಕ್ಕೆ ಅವರದೇ ಆದಂತ ಸಾಮಾಜಿಕ ಕಳಕಳಿ ಮತ್ತೆ ಕೊಡುಗೆಗಳನ್ನ ನೀಡಿದ್ದಾರೆ ನಾವು ಇವರು ಕೆಲವರು ನಮ್ಮ ಸ್ನೇಹಿತರು ಹೇಳಿದಾಗೆ ಅವರ ಆದರ್ಶಗಳನ್ನ ಇವತ್ತು ಕಾರ್ಯಕ್ರಮದಲ್ಲಿ ಮಾತ್ರ ವಿಚಾರ ಮಾಡಿ ಮನನ ಮಾಡಿ ಮತ್ತೆ ಹೊರಟೋಗೋದಲ್ಲ ಅವರು ಈ ಸಮಾಜಕ್ಕಾಗಿ ಏನ್ ದುಡಿದಿದ್ದಾರೆ ಈ ಶೋಷಿತ ವರ್ಗಕ್ಕಾಗಿ ಏನ್ ದುಡಿದಿದ್ದಾರೆ ಅವರು ಅವ್ರ ಕುಟುಂಬಕ್ಕೆ ಅಷ್ಟೇ ಸೀಮಿತ ಆಗೋದ್ರಲ್ಲಿ ಹೊರತುಪಡಿಸಿ ಸಮಾಜಕ್ಕಾಗಿ ದುಡಿದಾರಲ್ಲ ಅವ್ರ ಚಿಂತನೆಗಳನ್ನ ನಾವು ಮೈಗೂಡಿಸ್ಕೊಳ್ಬೇಕು ಅವರು ಸಾಮಾಜಿಕ ಪರಿಕಲ್ಪನೆಯಲ್ಲಿ ನೀಡಿದಂತ ಆಶಯಗಳನ್ನ ನಾವು ಮೈಗೂಡಿಸ್ಕೊಳ್ಬೇಕು ನಾವು ದಿನನಿತ್ಯ ಜೀವನದಲ್ಲಿ ಕೆಲವೊಂದು ಪ್ರಕ್ಷುಬ್ಧ ಪರಿಸ್ಥಿತಿ ಬಂದಾಗ ಅವುಗಳನ್ನು ನೀಡುವಂತಹ ಚಿಂತನೆ ಮನೋಭಾವ ಮತ್ತು ಚಿಂತನಾಶೀಲ ವ್ಯಕ್ತಿತ್ವದಿಂದ ನಾವು ವ್ಯಕ್ತಿತ್ವ ರೂಢಿಸಿಕೊಂಡ್ರೆ ಅವರ ಹಾದಿನಲ್ಲಿ ನಮ್ಗೆ ಒಂದು ಸಾರ್ಥಕ್ಯ ಮನೋಭಾವ ಸೃಷ್ಟಿಯಾಗತ್ತೆ ಹಾಗೆ ಡಿ ದೇವರಾಜ್ ಅರಸು ಅವರು ಅರಸು ಮನೆತನದಲ್ಲಿ ಹುಟ್ಟಿದ್ರು ಕೂಡ ಅವರು ಆಗರ್ಭ ಶ್ರೀಮಂತರು ಆಗಿರಬಹುದಾಗಿತ್ತು ಆದರೆ ನಾನೊಬ್ಬ ಶ್ರೀಮಂತ ಆದ್ರೆ ಸಾ ನನ್ನ ಸಮೂಹ ಇದೆ ನನ್ನ ಸಮಾಜ ಇದೆ ಅದಕ್ಕಾಗಿಯೇ ನಾನು ದುಡಿಬೇಕು ಸಾಮಾಜಿಕ ಕಳಕಳಿಯ ಪರಿಕಲ್ಪನೆಯಲ್ಲಿ ಹಿನ್ನೆಲೆಯಲ್ಲಿ ಅವರು ದುಡಿದ ಮಹಾನ್ ವ್ಯಕ್ತಿ ಕೂಡ ಇವತ್ತು ಯಾವುದೇ ಸಂಘ ಇರ್ಬೋದು ಸಂಸ್ಥೆ ಇರ್ಬೋದು ವ್ಯಕ್ತಿ ಇರ್ಬೋದು ವ್ಯಕ್ತಿತ್ವ ಇರ್ಬೋದು ಸಂಪುಟ ಸಂಘಟನೆ ಇರ್ಬೋದು ಅದು ಸರ್ಕಾರದ ಯಾವುದೇ ವಿವಿಧ ಯೋಜನೆಗಳಲ್ಲಿ ಇರ್ಬೋದು ಫಸ್ಟ್ ಹೇಳೋದಷ್ಟೇನೆ ದೇವರ ಜರಿಸುವಂತ ಅಧಿಕಾರ ಕೊಡಬೇಕು ದೇವರ ಜರಸು ಸಾಹೇಬ್ರಂತಹ ಆಳ್ವಿಕೆಯನ್ನು ತರಬೇಕು ಅನ್ನೋದು ಎಲ್ಲಾರು ಕಾನ್ಸೆಪ್ಟ್ ಇದೆ ಯಾವುದೇ ಇದೆ ಪಕ್ಷಾತೀತವಾಗಿ ನಾನು ಮಾತಾಡಕ್ಕೆ ಇಷ್ಟಪಡ್ತೇನೆ ಯಾವುದೇ ಪಕ್ಷದ ವ್ಯಕ್ತಿತ್ವ ಆಗಲಿ ವ್ಯಕ್ತಿಗಳೇ ಆಗಲಿ ಧುರೀಣ್ಯರಾಗ್ಲಿ ರಾಜಕೀಯ ಮುಖಂಡರುಗಳಾಗ್ಲಿ ಹೇಳೋದಾಗ್ಲಿ ದೇವರಾಜ್ ಅರಸು ಅವರು ಒಳ್ಳೆ ಆಳ್ವಿಕೆ ಕೊಟ್ಟಿದ್ದಾರೆ ಅವರು ಕನಸು ಕಂಡದ್ದನ್ನ ಅವ್ರು ಈಡೇರಿಸಿದ್ದಾರೆ ಏನ್ ಕನಸು ಕಂಡಿದ್ದ ಅವೆಲ್ಲವೂ ಕೂಡ ಬಹಳ ಶ್ರೇಯಸ್ಕರ ಬಹಳ ಶ್ರೇಯಸ್ಕರ ಕನಸು ಅಂತಾನೆ ನಾವು ಹೇಳ್ತಾ ಇದ್ದೀವಿ ಕರ್ನಾಟಕ ಸರ್ಕಾರದಲ್ಲಿ ಪ್ರಚಲಿತವಾಗಿರುವಂತಹ ಕರ್ನಾಟಕ ಭೂ ಸುಧಾರಣಾ ಕಾಯ್ದೆಗಳಾಗಿರ್ಬೋದು ಭೂ ಮಂಜೂರಾತಿ ಕಾಯಿದೆಗಳಾಗಿರಬಹುದು ಮತ್ತೆ ಭೂ ಉಳುವು ಉಳುವವನೇ ಭೂಮಿಯ ಒಡೆಯನ್ನ ಕಾನ್ಸೆಪ್ಟ್ ತಂದ ಮೊಟ್ಟ ಮೊದಲ ಬಾರಿಗೆ ತಂದಿದ್ದ ಮಹಾನ್ ಚೇತನ ಮಹಾನ್ ವ್ಯಕ್ತಿ ಅವರೇ ದೇವರ ಇವತ್ತು ಅವರು ಮಾಡಿಕೊಟ್ಟಂತಹ ರೂಪರೇಷೆಗಳು ಮತ್ತು ಅವರು ವಿಧಿಸಿದಂತಹ ಕಾನೂನಾತ್ಮಕ ಚಟುವಟಿಕೆಗಳು ಇವತ್ತು ಸದಾ ಸಕ್ರಿಯವಾಗಿದ್ದಾವೆ ಸದಾ ಕ್ರಿಯಾಶೀಲ ಆಗಿದ್ದಾವೆ ಆದ್ರಿಂದನೇ ಆ ನಿಟ್ಟಿನಲ್ಲೇನೆ ಇವತ್ತು ಎಲ್ಲ ಜಗತ್ತಿನೆಲ್ಲೆಡೆ ನಾಡಿನೆಲ್ಲೆಡೆ ಕ್ರಿಯಾಶೀಲ ಮನೋಭಾವ ಇದೆ ಅಂತಂದ್ರೆ ಆಡಳಿತಾತ್ಮಕವಾಗಿ ಒಂದು ಕ್ರಿಯಾಶೀಲ ಮನೋಭಾವ ಇದೆ ಅಂದ್ರೆ ಅದು ದೇವ್ ದೇವರಾಜರಸ್ ಅವರು ರೂಪಿಸಿಕೊಟ್ಟಂತಹ ನಿಯಮ ಮತ್ತು ಕಾನೂನುಗಳು ಹಾಗಾಗಿ ಇಂತಹ ಮಹಾನ್ ಚೇತನಗಳವರ ಜಯಂತಿಯನ್ನ ನಾವೆಲ್ಲ ಆಚರಿಸ್ತಾ ಇದ್ದೀವಿ ಅಂದ್ರೆ ನಿಜಗೂ ಕೂಡ ನಮಗೂ ಕೂಡ ಒಂದು ಸೌಭಾಗ್ಯನೇ ಸರಿ ಈಗ ನಿಮ್ಗೂ ಗೊತ್ತಿರ್ತದೆ ಈಗ ನೀವು ರಸ್ತೆಯಿಂದ ಆಚೆಗಡೆ ಹೋದ್ರೆ ನಿಮ್ಗೆ ಸ್ನೇಹಿತರು ಸಾಕಷ್ಟು ಜನ ಸಿಗ್ತಾರೆ ಓಡಾಡೋರ ಓಡಾಡೋರು ಎಲ್ಲ ಸಿಗ್ತಾರೆ ಅವ್ರಿಗೆಲ್ಲ ಇಂತಹ ಭಾಗ್ಯ ಇಲ್ಲ ಅವ್ರು ನೋಡ್ಬೋದಷ್ಟೇ ಆದ್ರೆ ಇಂದು ವೇ ಇಂತಹ ವೇದಿಕೆ ಇಂತಹ ಕಾರ್ಯಕ್ರಮದಲ್ಲಿ ಬಂದು ಅವರುಗಳ ಚಿಂತನೆಗಳು ಕೆಲವರು ನೋಡಿ ಅವರು ಕೇರಳದ ಡೀಟೇಲ್ ಆಗಿ ಹೇಳಿದ್ರು ಶಿವಣ್ಣ ಅವರು ಡಿಟೈಲ್ ಆಗಿ ಹೇಳಿದ್ರು ಅವ್ರು ಎಲ್ಲಿ ಹುಟ್ಟಿದ್ರು ಯಾವ್ದಕ್ಕಾಗಿ ದುಡಿದ್ರು ಅವ್ರು ಮೂಲತಃ ಏನಾಗಿದ್ರು ಅಥವಾ ನದಿನಲ್ಲಿ ಮುಳುಗಿದ್ದ ಒಂದು ಕಲ್ಲನ್ನು ತಂದು ಶಿಲೆ ಮಾಡಿ ಆ ಶಿಲೆಗೆ ಒಂದು ಮೂರ್ತಿ ಸ್ವರೂಪ ಕೊಟ್ಟಿದ್ ವಿಚಾರನ ಸವಿಸ್ತವಾಗಿ ಹೇಳಿದ್ರು ಇಂತಹ ವಿಚಾರಗಳೆಲ್ಲ ನಾವು ಮೂಲೆ ಗುಂಪಾಗಿದ್ರೆ ಖಂಡಿತ ಅದು ನಮಗೆ ಮುಟ್ಟೋದಿಲ್ಲ ಹಾಗಾಗಿ ಇಂತಹ ಸುಖ ಒಳ್ಳೆ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲರಿಗೂ ನಿಮಗೆ ವಂದಿಸಿ ನನಗೆ ಮಾತಾಡೋ ಅವಕಾಶ ಕೊಟ್ಟಿರೋದು ಧನ್ಯವಾದ